ಕಾಲ್ನಡಿಗೆ ಮೂಲಕ 102 ವರ್ಷದ ಅಜ್ಜಿಯೊಬ್ಬರು ಮಲೆಮಾದಪ್ಪನ ದರ್ಶನ ಪಡೆದಿದ್ದಾರೆ. ತಿಪಟೂರು ಮೂಲದ ಅಜ್ಜಿ Chamarajanagar ಜಿಲ್ಲೆಯ male mahadeshwara ಬೆಟ್ಟಕ್ಕೆ 18 ಕಿಲೋಮೀಟರ್ ವರೆಗೂ ಪಾದಯಾತ್ರೆ ತೆರಳಿ ದೇವರ ದರ್ಶನವನ್ನ ಪಡೆದಿದ್ದಾರೆ. ತಾಳಬೆಟ್ಟದಿಂದ mahadeshwara ಬೆಟ್ಟದವರೆಗೂ ಕಾಲ್ನಡಿಗೆಯಲ್ಲಿ ಹೊರಟಿದ್ದಂತಹ ಅಜ್ಜಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಮೋದಿ ಮತ್ತೆ ಪ್ರಧಾನಿ ಆಗಬೇಕು, ಗೆಲ್ಬೇಕು, ದೇಶಕ್ಕೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಅಜ್ಜಿ ಈ ಪಾದಯಾತ್ರೆಯನ್ನ ಹೊರಟಿರುವಂಥದ್ದು. ಈಗಾಗಲೇ 18 ಕಿಲೋಮೀಟರ್ ಬೆಟ್ಟ ಹತ್ತಿ ಈ ಇಳಿ ವಯಸ್ಸಿನಲ್ಲೂ ಶತಾಯುಷಿ ಅಜ್ಜಿ ಈ ರೀತಿಯಾಗಿ ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟೋ ಜನರಿಗೆ, ಎಷ್ಟೋ ಯಂಗ್ಸ್ಟರ್ಸ್ಗೂ ಕೂಡ ಪಾದಯಾತ್ರೆ ಮಾಡೋದಕ್ಕೆ ಸಾಧ್ಯ ಆಗದಂತಹ ಪರಿಸ್ಥಿತಿ ಈಗ ನಾವು ನೋಡ್ತಾ ಇರ್ತೀವಿ. ಅಂತಹ ಇಚ್ಛಾಶಕ್ತಿ ಕೂಡ ಇರೋದಿಲ್ಲ. ಆದರೆ ಅಜ್ಜಿ ಇಲ್ಲಿ ಒಂದು
ನಿಮ್ಗೆ ಎಷ್ಟು ವಯಸ್ಸು?
102.
ಗುರಿಯನ್ನ ತಲುಪೋದಿಕ್ಕಾಗಿ, ಒಂದು ಈ ನಂಬಿಕೆಗಾಗಿ ಈಗಾಗಲೇ ಪಾದಯಾತ್ರೆಯನ್ನ
102. ಮಾದಪ್ಪನ ಪಾದಯಾತ್ರೆ ಮಾಡ್ತಿರೋ ವಿಶೇಷ ಏನು ಈಗ ಈ ವಯಸ್ಸಲ್ಲಿ?
ಏನು ಅಂದರೆ ದೇಶಕ್ಕೆ ಒಳ್ಳೇದಾಗಬೇಕು.
ಕೈಗೊಂಡಿದ್ದಾರೆ.
ನಿಮ್ಗೆ ಎಷ್ಟು ವಯಸ್ಸು?
102.
102. ಮಾದಪ್ಪನ ಪಾದಯಾತ್ರೆ ಮಾಡ್ತಿರೋ ವಿಶೇಷ ಏನು ಈಗ ಈ ವಯಸ್ಸಲ್ಲಿ?
ಏನು ಅಂದರೆ ದೇಶಕ್ಕೆ ಒಳ್ಳೇದಾಗಬೇಕು, ರೈತ್ರಿಗೆ ಒಳ್ಳೇದಾಗಬೇಕು.
ಹಾಂ ಹಾಂ,
ಮಳೆ ಬೆಳೆ ಇಲ್ಲದೆ ಆದ್ರದನಪ್ಪ ರೈತರು ಬದುಕೋದು.
ಹೌದು.
ಕಾಡು ಪ್ರಾಣಿಗಳು ನೀರಿಲ್ಲ, ದೇಶದಲ್ಲಿ ಉದ್ಧಾರ ಆಗುತ್ತೆ.
ಹಾಂ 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 ಹಾಂ.
ಮೋದಿ ಬರಬೇಕು, ಮೋದಿ ಬರಬೇಕು.
ಯಾರು?
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಈ ಇಳಿ ವಯಸ್ಸಲ್ಲೂ 102 ವರ್ಷದಲ್ಲೂ ಕೂಡ ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಟುಕೊಂಡು ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು ಅನ್ನುವಂತಹ ಇಚ್ಛೆಯನ್ನ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ 30-40 ವರ್ಷ ಆದ್ರೆ ಹಬ್ಬ ನಮ್ಗೆ ಆಗೋದಿಲ್ಲ ಅನ್ನುವಂತಹ ಸ್ಥಿತಿಯಲ್ಲೂ ಕೂಡ ಅಜ್ಜಿಯ ಈ ಒಂದು ಉದ್ದೇಶ, ಅವರ ಈ ಒಂದು ಪಾದಯಾತ್ರೆ ನಿಜವಾಗ್ಲೂ ಕೂಡ ಎಲ್ಲರೂ ಹ್ಯಾಟ್ಸ್ ಆಫ್ ಹೇಳಬೇಕು ಇವರಿಗೆ ಅಂತ.
ಹೌದು ನವಿತಾಜಿ, ಏನಂದ್ರೆ ಈ ಶಿವರಾತ್ರಿ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು mahadeshwara ಬೆಟ್ಟಕ್ಕೆ ಪಾದಯಾತ್ರೆ ಮುಖಾಂತರ ಮತ್ತು ಬಸ್ಸು ಕಾರುಗಳ ಮುಖಾಂತರ ಬರ್ತಾರೆ. ಅದರಲ್ಲೂ ಬೆಂಗಳೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮಂಡ್ಯ, ಕನಕಪುರ ಈ ಭಾಗದಿಂದ ಕಾವೇರಿ ನದಿಯನ್ನ ದಾಟಿ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಬರಿಗಾಲಲ್ಲಿ ನಡ್ಕೊಂಡು mahadeshwara ಬೆಟ್ಟಕ್ಕೆ ನಡ್ಕೊಂಡು ನೂರಾರು ಕಿಲೋಮೀಟರ್ ನಡ್ಕೊಂಡು ಬರ್ತಾರೆ. ನಡೆಯಕ್ಕಾಗದಿದ್ದವರು ಕೆಲವರು ತಾಳ್ಬೆಟ್ಟ ಅಂತ ಒಂದು ತಪ್ಪಲಿದೆ, ಅಲ್ಲಿಂದ mahadeshwara ಬೆಟ್ಟಕ್ಕೆ ಸುಮಾರು 18ರಿಂದ 20 ಕಿಲೋಮೀಟರ್ ಆಗುತ್ತೆ. ತಾಳ್ಬೆಟ್ಟದಿಂದ ಬೆಟ್ಟ ಹತ್ತಿ ಹೋಗ್ಬೇಕು, ಅದು ಸಹ ಕಲ್ಲು ಮುಳ್ಳುಗಳ ಹಾದಿ. ಆ ಹಾದಿಯಲ್ಲಿ ಈ ಅಜ್ಜಿ ಏನು ತಿಪಟೂರು ಮೂಲದಿಂದ ಬಂದ ಅಜ್ಜಿ ಸುಮಾರು 20 ಕಿಲೋಮೀಟರ್ ಪಾದಯಾತ್ರೆ ಬರಿಕಾಲಿನಲ್ಲಿ ನಡ್ಕೊಂಡು ಮಾದಪ್ಪನ ದರ್ಶನ ಪಡೆದಿದೆ. ಯಾರ ಮಧ್ಯದಲ್ಲಿ ಪ್ರಶ್ನೆ ಮಾಡ್ಬೇಕಾದ್ರೆ ಈ ದೇಶಕ್ಕೆ ಒಳ್ಳೇದಾಗಬೇಕು, ಮತ್ತೆ ಪ್ರಧಾನಿ ಮತ್ತೆ ಮೋದಿ ಆಗ್ಬೇಕು, ಮತ್ತೆ ಇವಾಗ ಕಾಡು ಪ್ರಾಣಿಗಳಿಗೆ ಮತ್ತೆ ವನ್ಯಜೀವಿಗಳಿಗೆ ನೀರಿಲ್ಲ, ಎಲ್ಲಾ ಪರಿಸ್ಥಿತಿ ನೋಡ್ಕೊಂಡು ನಾನು ಒಂದು ಪಾದಯಾತ್ರೆ ಮಾಡ್ತಾ ಇದ್ದೀನಿ ಅಂತ ಅಜ್ಜಿ ಹೇಳಿದೆ. ನಿಜಕ್ಕೂ ನೀವು ಹೇಳ್ದಂಗೆ 30-40 ವರ್ಷಕ್ಕೆ ಸುಸ್ತಾಗ್ಬಿಡ್ತೀವಿ. ಮತ್ತು ಈಗ ಬಿರಿ ಬಿಸಿಲು, ಸಾಕಷ್ಟು ಬಿಸಿಲಿದೆ, ಇವು ಸ್ವಲ್ಪ ದೂರ ಸಹ ನಡೆಯಕಾಲ.
Okay,
ಅಂಥದ್ರಲ್ಲಿ 102 ವರ್ಷದ ಅಜ್ಜಿ ಕಾಲ್ನಡಿಗೆಯಲ್ಲಿ ಬೆಟ್ಟಗುಡ್ಡ ಹತ್ತಿ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಸಾಗಿ ಮಾದಪ್ಪನ ದರ್ಶನ ಪಡೆದಿರೋದು ನಿಜಕ್ಕೂ ಒಂದು ವಿಶೇಷ ಅಂತ ಹೇಳ್ಬೋದು.
fine, okay, thank you Nandish ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.